ನಮಸ್ತೆ ವೀಕ್ಷಕರೇ, ನಮ್ಮ ವಾಹಿನಿಯ ಹೆಸರೇ ಸೂಚಿಸೋ ಥರ ನಿಮಗೆ ಒಂದು ದೇವಾಲಯ, ದೇವಾಲಯ ಅಂದರೆ ಸುಮ್ಮನೆ ಇದೊಂದು ದೇವಾಲಯ ಅಲ್ಲ, ಒಂದು ಏನಾದ್ರು ವಿಶಿಷ್ಟವಾದ ಒಂದು ವಿಭಿನ್ನವಾದ ಅನುಭವ ಇರಬೇಕು. ಅಂದರೆ ಇದರಲ್ಲಿ ಯಾವ್ದಾರೋ ಒಂದು ಶಕ್ತಿ ಅಡಗಿರಬೇಕು, ಇಲ್ಲ ತುಂಬ ಪುರಾತನವಾದಿರಬೇಕು, ಇದು ನಿಮಗೆ ಗೊತ್ತಿರೋದಿಲ್ಲ, ಅಥವಾ ನೀವು ಬೇರೆ ರೀತಿ ಯಾವ್ದಾರೋ ಒಂದು ಯಾರಿಗೊಬ್ರು ಹೇಳಿರ್ತಾರೆ ಈ ಥರ ರೀತಿ ಒಂದು ದೇವಸ್ಥಾನ ಇದೆ ಅಂತ. ಇಂಥ ನಿಮಗೆ ಜಾಗನ ತೋರಿಸ್ಕೊಡೋದಕ್ಕಂತಾನೆ ನಮ್ಮ ವಾಹಿನಿ ಮುಖಾಂತರ ಅಂಥ ದೇವಾಲಯಗಳ ದರ್ಶನ ಮಾಡಿಸ್ಬೇಕು. ಜೊತೆಗೆ ನಮಗೂ ದರ್ಶನ ಆಗುತ್ತೆ, ನಮಗೂ ದೇವ್ರು ಒಳ್ಳೇದು ಮಾಡುತ್ತೆ, ಮತ್ತು ನಿಮ್ಮಂಥ ಆಸ್ತಿಕರಿಗೆ ದೇವ್ರ ದರ್ಶನ ಮಾಡಿಸೋಂಥ ಪುಣ್ಯನೂ ನಮಗೆ ಸಿಗುತ್ತೆ. ಈ ಉದ್ದೇಶದಿಂದ ನಾವು ಈ ವಾಹಿನಿ ಮುಖಾಂತರ ಈಗ ಬೆಂಗಳೂರಿನ ಮಧ್ಯಭಾಗದಲ್ಲಿರುವಂಥ ಒಂದು ಪುರಾತನ ಇನ್ನೂರೈವತ್ತು ವರ್ಷಗಳ ಕಾಲ ಇತಿಹಾಸ ಇರುವಂತಹ ದೇವಾಲಯಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ದೇವಾಲಯದ ವಿಶಿಷ್ಟ ಏನು ಅಂತ ಹೇಳಿದ್ರೆ ಇದ್ರ ಹೆಸರಲ್ಲೇ ಒಂದು ವಿಶಿಷ್ಟತೆ ಇದೆ. ಅದೇನಪ್ಪ ಅಂದರೆ ಶ್ಯಾವಿಗೆ ಮಲ್ಲೇಶ್ವರ ಅನ್ನೋ ಹೆಸರು. ನಿಮ್ಗೆ ಕೇಳಿದ ತಕ್ಷಣ ನಿಮಗೆ ಆಶ್ಚರ್ಯ ಆಗಿರಬೇಕು, ನನಗೂ ಇದೇ ರೀತಿ ಆಶ್ಚರ್ಯ ಆಯಿತು. ಏನಪ್ಪ ಇದು ಶಾವಿಗೆ ತಿನ್ನೋ ವಸ್ತು, ದೇವರ ಹೆಸರಿದೆಯಲ್ಲ ಅಂದಾಗ ಇದು ಶ್ಯಾವಿಗೆ ಮಲ್ಲೇಶ್ವರ ಅನ್ನೋ ಒಂದು ಪ್ರಸಿದ್ಧವಾದ ದೇವಾಲಯ. ಇದಕ್ಕೆ ಇನ್ನೂರೈವತ್ತು ವರ್ಷಗಳ ಕಾಲ ಇತಿಹಾಸ ಇದೆ. ಇದು ಆವಾಗ ಕಾಡಿದ್ದಾಗ, ಋಷಿಮುನಿಗಳು ಇದ್ದಾಗ ಆವಾಗ ಉದ್ಭವ ಆಗಿರುವಂತಹ ದೈವ ಸನ್ನಿಧಿ ಇದು. ಈ ಕ್ಷೇತ್ರದ ದರ್ಶನ ಬನ್ನಿ ಮಾಡೋಣ. ವೀಕ್ಷಕರೇ, ಈಗಾಗಲೇ ಹೇಳಿದಂಗೆ ನೀವು ನೋಡಿದ್ದೀರಾ ಈ ದೇವಸ್ಥಾನ ಎಷ್ಟು ಹಳೆಯದು, ಇದರದ್ದು ವಿಶೇಷತೆ ಏನು ಅದೆಲ್ಲನೂ ನಿಮಗೆ ಗೊತ್ತಾಗಿದೆ. ಇವಾಗ ಇಲ್ಲಿ ಪ್ರಧಾನ ಅರ್ಚಕರಾಗಿರೋಂಥ
ನಂಜಪ್ಪ.
ನಂಜಪ್ಪ ಆರಾಧ್ಯ ಅವರು ಇದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಇವರು ನಾಲ್ಕನೇ ತಲೆಮಾರಿನ ಪುರೋಹಿತರು ಇಲ್ಲಿಗೆ.
ಹಾಂ, ಅರ್ಚಕರು.
ತುಂಬ ಹಳೇ ದೇವಸ್ಥಾನ ಆದ್ದರಿಂದ ಇವರ ಕುಟುಂಬಸ್ಥರೇ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಬನ್ನಿ ಇವಾಗ ಅವರಿಂದ ತಿಳ್ಕೊಳ್ಳೋಣ ಇದ್ರದ್ದು ವಿಶೇಷತೆ ಏನು, ಇದು ಎಷ್ಟು ವರ್ಷ ಹಳೇದು, ಇದಕ್ಕೆ ಶ್ಯಾವಿಗೆ ಮಲ್ಲೇಶ್ವರ ಅನ್ನೋ ಹೆಸರು ಬಂದಿದ್ದು ಯಾವ ಕಾರಣಕ್ಕೆ. ಬನ್ನಿ ಸರ್, ಹೇಳಿ ಸರ್.
ಇದು ಸುಮಾರು ತ ಇನ್ನೂರೈವತ್ತು ವರ್ಷಗಳಾಗಿದೆ ಈ ದೇವಸ್ಥಾನ ಸ್ಥಾಪನೆ ಆಗಿ ಚೋಳರ ಕಾಲದಲ್ಲಿ. ಚೋಳರ ಕಾಲದಿಂದ ನಮ್ಮ ತಾತ ಅವರು, ನಮ್ಮ ತಂದೆಯವರು ಎಲ್ಲ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ಅವ್ರು ತೀ ಅವ್ರು ತೀರಿದ ನಂತರ ನಾವು ಈಗ ಪೂಜೆ ಮಾಡಿಕೊಂಡು ಬರ್ತಾಯಿದ್ದೀವಿ. ಆದ್ದರಿಂದ ಇದು ಶ್ಯಾವಿಗೆ ಮಲ್ಲೇಶ್ವರ ದೇವಸ್ಥಾನ ಬೆಟ್ಟ ಅಂಥೇಳಿ ಹೆಸರು ಬಂದಿರೋದು ಆಗಿನಿಂದ. ಆಗ ಇಲ್ಲಿ ಕಾಡು ಥರ ಇತ್ತು ಈ ಶ್ಯಾವಿಗೆ ಮಲ್ಲೇಶ್ವರ ಬೆಟ್ಟ. ಸುತ್ತಮುತ್ತ ಹಳ್ಳಿಯವರೆಲ್ಲ ಗೌಡನಪಾಳ್ಯ, ಸರಬಂಡೆಪಾಳ್ಯ, ಜರ್ನಹಳ್ಳಿ, ಸಾರಕ್ಕಿ, ವಸಂತಪುರ, ಇದೆ ಇಷ್ಟು ಊರುಗಳೆಲ್ಲ ಈ ಸುತ್ತು ಈ ದೇವಸ್ಥಾನ ಪಕ್ಕ ಎಲ್ಲ ಊರುಗಳೆಲ್ಲ ಸಣ್ಣ ಸಣ್ಣ ಹಳ್ಳಿಗಳು ಇದ್ದವು. ಅವರೆಲ್ಲ ಈ ಸುತ್ತು ಇರತಕ್ಕಂಥ ಜಮೀನಲ್ಲಿ ಮಳೆ ವರ್ಷ ಪ್ರತಿ ವರ್ಷದಂತೆ ಕಾಲ ಕಾಲಕ್ಕೆ ಮಳೆ ಬೀಳ್ತಾಯಿತ್ತು. ಮಳೆ ಬಿದ್ದರೆ ಎಲ್ಲ ಉಳುಮೆ ಮಾಡಿ ರೈತರು ಎಲ್ಲ ರಾಗಿ, ಭತ್ತ, ಜೋಳ ಎಲ್ಲ ಬಿತ್ತನೆ ಮಾಡ್ತಾಯಿದ್ರು. ಬ ಪ್ರತಿ ವರ್ಷದಂತೆ ಪ್ರತಿ ವರ್ಷವೂ ಅದೇ ಥರ ಮಾಡ್ಕೊಂಬಂದರು. ಒಂದು ವರ್ಷ ಏನಾಯಿತು ಅಂದರೆ, ಹೀಗೆ ಮಳೆ ಬಂದಾಗೆಲ್ಲ ಬಿತ್ತನೆ ಮಾಡಿ ರಾಗಿ, ಭತ್ತ, ಜೋಳ ಎಲ್ಲ ಪೈರಾಗುತ್ತೆ. ಒಂದು ತಿಂಗಳಾದಮೇಲೆ ಮಳೆ ನಿಂತೋಗ್ಬಿಡುತ್ತೆ. ಮಳೆ ನಿಂತೋಗ್ಬಿಡ್ತದೆ. ಮಿ ಕುಡಿಯೋಕ್ಕೆ ನೀರಿಲ್ಲದೆ ಬೆಳೆ ಎಲ್ಲ ಒಣಗೋಗಿ ಬಾವಿ, ಕೆರೆ ಇದೆಲ್ಲ ನೀರು ಬತ್ತೋಗುತ್ತೆ. ಜನಗಳಿಗೆ ನೀರು ಕುಡಿಯೋಕ್ಕೆ ತುಂಬ ತೊಂದರೆ ಆಗಿಬಿಡುತ್ತೆ. ಆಗ ಇಲ್ಲಿ ಋಷಿಗಳು ತಪಸ್ಸು ಮಾಡ್ತಾಯಿರೋದು ಊರು ಚೇರ್ಮನ್ರು, ಪಟೇಲರು ಇವರೆಲ್ಲ ಏನಪ್ಪ ಈ ಥರ ಪ್ರತಿ ವರ್ಷ ಚೆನ್ನಾಗಿ ಮಳೆ ಬೆಳೆ ಆಗ್ತಾಯಿತ್ತು, ಈ ಸಾರಿ ಯಾಕೆ ಹಿಂಗಾಗೋಯ್ತಲ್ಲ ಅಂದ್ಬಿಟ್ಟು ಚೇರ್ಮನ್ ಇವು ಪಟೇಲರು ಎಲ್ಲ ಈ ಈಗ ಗುರುಗಳ್ನ ಬಂದು ಋಷಿಗಳನ್ನ ಕೇಳಬೇಕು, ಅವ್ರು ಫ್ರೀ ಇದ್ದಾಗ ಅಂಥೇಳಿ ಆ ಗುರುಗಳು ಬಂದು ಕೇಳ್ತಾರೆ. ಇವರು ಪ ಊರು ಪಟೇಲರು, ಶಾನುಭೋಗರು ಇವರೆಲ್ಲ, ಏನು ಗುರುಗಳೇ ಹಿಂಗಾಗೋಯ್ತಲ್ಲ, ಮಳೆ ಎಲ್ಲ ಬೆಳೆ ಎಲ್ಲ ಬೆಂಕಿ ಇಟ್ಟರೆ ಒಣಗೋಗುತ್ತೆ, ಆ ಥರ ಆಗ್ಬಿಟ್ಟಿದೆ ಬೆಳೆ, ರಾಗಿ ಬ ಪೈರು ಇದೆಲ್ಲ ಒಣಗೋಗಿದೆ, ಏನು ಇದಕ್ಕೆ ಇದಕ್ಕೆ ಪರಿಹಾರ ಹೇಳ್ತೀರಾ ಅಂತ ಅವ್ರು ಕೇಳಿದ್ದಕ್ಕೆ ಆಗ ಈ ಶ್ಯಾವಿಗೆ ಮಲ್ಲೇಶ್ವರ ಸ್ವಾಮಿ ಉದ್ಭವ ಲಿಂಗ ಇದು ಸುಮಾರು ಇನ್ನೂರೈವತ್ತು ವರ್ಷಗಳ ಉದ್ಭವ ಮೂರ್ತಿಯಾಗಿದೆ. ಈ ದೇವರಿಗೆ ನೀವು ಮೂರು ಸೋಮವಾರ ಹಾಲು ಅಭಿಷೇಕ ಮಾಡಿ, ಮೂರನೇ ವಾರ ನೀವು ಹಳ್ಳಿಯವರೆಲ್ಲ ಶುದ್ಧಿಯಿಂದ ಸ್ನಾನ ಮಡಿಯಿಂದ ಮಾ ಇದು ಮ ಒತ್ತು ಶಾವಿಗೆ ಮಾಡ್ಕೊಂಬಂದು ದೇವರಿಗೆ ನೈವೇದ್ಯ ಮಾಡಿ ಅಭಿಷೇಕ ಮಾಡಿ ಮಹಾಮಂಗಳಾರತಿ ಮಾಡಿ ಆಗ ಮಳೆ ಬರುತ್ತೆ ಅಂತೇಳಿ ಆ ಗುರುಗಳು ಅವರು ತಿಳಿಸ್ತಾರೆ. ಯಾರು ಈ ಪಟೇಲರಿಗೆ, ಶಾನುಭೋಗರಿಗೆ ತಿಳಿಸ್ತಾರೆ. ಹೌದಾ ಅಂತೇಳ್ಬಿಟ್ಟು ಈಗ ಇವರು ಪಟೇಲರು, ಶಾನುಭೋಗರು ಎಲ್ಲ ಹಳ್ಳಿಗಳಿಗೂ ಡಂಗೂರ ಸಾರಿಸಿ ಆಗ ಹೇಳ್ತಾರೆ, ಈ ಥರ ಮಾಡಬೇಕು, ಮಾಡಿದ್ರೆ ಮಳೆ ಬರುತ್ತೆ ಅಂತೇಳಿ ಗುರುಗಳು ಹೇಳಿದ್ದಾರೆ. ಅದಂದರೆ ಅದರಂತೆ ಎಲ್ಲರೂ ಊರಿನವರೆಲ್ಲ ಈ ಥರ ಮೂರು ಸೋಮವಾರ ಹಾಲು ಅಭಿಷೇಕ ಮಾಡಿಸಿ ಮೂರನೇ ವಾರ ಮನೆಯಿಂದ ಉತ್ಸವ ಮಾಡಿಕೊಂಡು ತಮಟೆ ವಾದ್ಯಗಳನ್ನ ಮಾಡ್ಕೊಂಬಂದು ದೇವ್ರಿಗೆ ಇದು ಮಾಡಿ ಅಭಿಷೇಕ ಮಾಡಿ ಮಹಾಮಂಗಳಾರತಿ ಮಾಡಿ ನೈವೇದ್ಯ ಮಾಡಿ ಈ ಮಹಾಮಂಗಳಾರತಿ ಆಗೋಷ್ಟರೊಳಗೆ ಗುಡುಗು ಮಿಂಚಿಂದ ಮಳೆ ಶುರುವಾಗುತ್ತಂತೆ, ಒಂದೊಂದನೇ ಶುರುವಾಗುತ್ತಂತೆ. ಮಹಾಮಂಗಳ ಆಗ್ತಾ ಇರ್ತಾ ಮಾಡ್ತಾಯಿದ್ದಂಗೆ ಶುರುವಾಗುತ್ತಂತೆ. ಆಗ ಮಳೆ ಶುರುವಾಗ್ಬಿಡ್ತಂತೆ, ಜೋರು ಮಳೆ ಬಂದ್ಬಿಡ್ತಂತೆ. ಆಗ ಇಲ್ಲೇ ಪ್ರಸಾದನೆಲ್ಲ ಎಲ್ಲ ಬಂದ ಜನ ಎಲ್ಲ ಇಲ್ಲೇ ಊಟ ಮಾಡಿಕೊಂಡು ಆ ಮಳೆಯಲ್ಲೇ ನೆನ್ಕೊಂಡು ಇಲ್ಲೇ ಕೈ ಇದು ನೀರು ಇದೆಲ್ಲ ಕುಡ್ಕೊಂಡು ಮನೆಗೆಲ್ಲ ನೆನ್ಕೊಂಡು ಹೋದ್ರಂತೆ. ಕೆರೆ ಬಾವಿ ಇದೆಲ್ಲ ಚೆನ್ನಾಗಿ ನೀರೆಲ್ಲ ತುಂಬಿಕೊಂಡು ಬೆ ಒಣಗೋಗಿರೋ ಬೆಳೆ ಒಂದಕ್ಕೆ ಎರಡರಷ್ಟು ಬೆಳೆ ಆಗಿದೆ. ಆಗ ಜನ ಎಲ್ಲ ಸಂತೋಷದಿಂದ ಖುಷಿಯಿಂದ ಓ ದೇವರು ಇದು ಮಾಡಿದ್ರು ಅಂತೇಳ್ಬಿಟ್ಟು ಶಾವಿಗೆ ಮಲ್ಲೇಶ್ವರ ಅಂತೇಳಿ ಆಗ ಹೆಸರಿಟ್ಟು ಶಾವಿಗೆ ಮಲ್ಲೇಶ್ವರ ಬೆಟ್ಟ ಅಂತೇಳಿ ಹೆಸರು ಇದಕ್ಕೆ ಬಂದಿರುತ್ತೆ.
ಅಲ್ಲಿವರೆಗೂ ಈಶ್ವರ ಅಂತ ಇತ್ತು, ಈಗ ಶಾವಿಗೆ ಮಲ್ಲೇಶ್ವರ ಅಂತ.
ಈಶ್ವರ ಅಂತಂದರೆ ಶಾವಿಗೆ ಮಲ್ಲೇಶ್ವರ, ಶಾವಿಗೆ ಅಂತೇಳಿ ಶಾವಿಗೆ ನೈವೇದ್ಯ ಮಾಡ್ತಾರಲ್ಲ, ಅದರಿಂದ ಶಾವಿಗೆ ಮಲ್ಲೇಶ್ವರ ಅಂತೇಳಿ ಹೆಸರಿಟ್ಟು ಶಾವಿಗೆ ಮಲ್ಲೇಶ್ವರ ಬೆಟ್ಟ ಅಂತೇಳಿ ಇದಕ್ಕೆ ಹೆಸರು ಆಗಿನಿಂದ ಬಂದಿದೆ.
ಹಾಂ ಗುರುಗಳೇ, ಈಗಲೂ ಶಾವಿಗೆ ನೈವೇದ್ಯ ಇವತ್ತಿಗೂ ನಡೆಯುತ್ತೆ ಅದು?
ಹ್ಞೂ ಈಗಲೂ ಮಾಡ್ಕೊಂಬರ್ತಾಯಿದ್ದಾರೆ ಜ ಬರಲಿ ಜನ.
ಈಗಲೂ ಭಕ್ತಾದಿಗಳು ಬರ್ತಾರೆ.
ಕಾರ್ತಿಕ ಮಾಸದಲ್ಲಿ ಶಿವರಾತ್ರಿಯಲ್ಲಿ ಈ ಟೈಮಲ್ಲಿ ಮಾಡಿಸ್ಕೊಂಬಂದು ದೇವ್ರಿಗೆ ನೈವೇದ್ಯ ಅಭಿಷೇಕ ಎಲ್ಲ ಮಾಡಿಸಿ ದೇವ್ರಿಗೆ ನೈವೇದ್ಯ ಮಾಡ್ತಾ ಬರ್ತಾಯಿದ್ದಾರೆ. ಅವರು ದೊಡ್ಡವರೆಲ್ಲ ತಿರೋದ್ರು, ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಬರ್ತಾಯಿದ್ದಾರೆ. ಈಗ ಮನೆ ದೇವರು ತುಂಬ ಜನಕ್ಕೆ ಮನೆ ದೇವರು ಆಗಿದೆ ಈ ದೇವರು.
ಓ
ಪ್ರತಿ ವರ್ಷವೂ ಬರ್ತಾರೆ. ಜ ಮೊದಲಿಗೆ ಸಾವಿರದ ಒಂಬೈನೂರ ಅರವತ್ತೈದು ಅರವತ್ತಾರರಲ್ಲಿ ಜಾತ್ರೆ ನಡೀತಾಯಿತ್ತು.
ಓ ಜಾತ್ರೆ ಪ್ರತಿ ವರ್ಷ ನಡೀತಾ ಇರುತ್ತೆ.
ಶಿವರಾತ್ರಿ ಕಳೆದು ಒಂದು ವಾರಕ್ಕೆ ಪ್ರತಿ ವರ್ಷವೂ ಜಾತ್ರೆ ನಡೀತಾಯಿತ್ತು. ಅದಾದ ನಂತರ ಆಮೇಲೆ ಆಮೇಲೆ ಒಂದು ಎಪ್ಪತ್ತು ಎಪ್ಪತ್ತೆರಡು ಗಂಟೆ ಸುಮಾರಾಗಿ ನಡ್ಕೊಂಬಂತು. ಆಮೇಲೆ ಈಗ ಕಾಲೇಜು ಶುರುವಾಯ್ತಲ್ಲ, ಕಾಲೇಜು ಶುರುವಾದಮೇಲೆ ಅದು ಸ್ವಲ್ಪ ನಿಂತು ಹೋಗೋ ಕಾರಣ ಇದಾಯಿತು. ಜನಗಳು ಭಕ್ತಾದಿಗಳು ಸ್ವಲ್ಪ ಇದಾಯಿತು.
ಕಡಿಮೆ ಆಗಿದೆ.
ಆದ್ದರಿಂದ ಕಾರ್ತಿಕ ಮಾಸದಲ್ಲಿ ಶಿವರಾತ್ರಿಲಿ ಹೋಮ,
ಇವತ್ತಿಗೂ ಜಾತ್ರೆ ಆ ಥರ ಎಲ್ಲ ಏನು ನಡೀದೆ ಹೋದರೂ ಸ್ವಲ್ಪ ವಿಶೇಷವಾದ ದಿನ ಕಾರ್ತಿಕ್ ಮಾಸದಲ್ಲಿ ನಡೆಯುತ್ತೆ.
ಈ ಹಾಂ ವಿಶೇಷ ಪೂಜೆ ಕಾರ್ತಿಕ ಮಾಸದಲ್ಲಿ ಹೋಮ, ಶಿವರಾತ್ರಿಯಲ್ಲಿ ಹೋಮ, ಜನಸಂದಣಿ, ಸ್ವಲ್ಪ ಪೂಜೆ ಪುನಸ್ಕಾರಗಳು ಚೆನ್ನಾಗಿ ನಡೀತದೆ.
ಶಿವರಾತ್ರಿಲಿ ರಾತ್ರಿ ಎಲ್ಲ ತೆಗ್ದಿರುತ್ತೆ, ಭಕ್ತಾದಿಗಳಿಗೆ ಅವಕಾಶ ಇರುತ್ತೆ.
ಶಿವರಾತ್ರಿಯಲ್ಲಿ ನೈಟೆಲ್ಲ ಪೂಜೆ ಇರುತ್ತೆ, ಜನರೆಲ್ಲ ಬಂದು ಹೋಗೋದಕ್ಕೆ ಅವಕಾಶ ಇದೆ, ಏನು ತೊಂದರೆ ಇಲ್ಲ ಅಂಥೇಳಿ ನಾನು ಮಾತು ಇಷ್ಟು ಮಾತುಗಳನ್ನು ಹೇಳ್ತೀವಿ. ದೇವರಲ್ಲಿ ಒಂದು ಭಕ್ತಿ ಶಕ್ತಿ ಇರೋದ್ರಿಂದನೇ ಶಾವಿಗೆ ಮಲ್ಲೇಶ್ವರ ಅಂತೇಳಿ.
ಗುರುಗಳೇ, ಮತ್ತೆ ಇದು ಈಗ ಶಾವಿಗೆ ಮಲ್ಲೇಶ್ವರ ಇದೆ, ಮತ್ತೆ ಈಗ ಬೇರೆ ದೇವಸ್ಥಾನ ಬೇರೆ ಈ ಕಡೆ ಇರೋ ಗುಡಿ ವಿನಾಯಕ ಇದೆ.
ಹ್ಞೂ ವಿನಾಯಕ ಇದೆ. ದೇವಸ್ಥಾನ ಅಂದಮೇಲೆ ಎಲ್ಲ ದೇವರುಗಳಿರುತ್ತೆ, ವಿನಾಯಕ ಇರುತ್ತೆ, ವೀರಭದ್ರ, ಪಾರ್ವತಿ ದೇವಿ. ಈಗ ಸುತ್ತು ಪ್ರಾಕಾರದಲ್ಲಿ ಎಲ್ಲ ದೇವರುಗಳಿರುತ್ತೆ, ರಾಮ ಲಕ್ಷ್ಮಣ ಇವೆಲ್ಲ ಇರುತ್ತಲ್ಲ, ಆ ಥರ ಎಲ್ಲ ದೇವಸ್ಥಾನದಲ್ಲಿ ಈಗ ಹೊರಗಡೆ ಔಟ್ಸೈಡು ಎಲ್ಲ ಇರುತ್ತೆ.
ಗುರುಗಳೇ, ಈಗ ನೀವು ಹೇಳ್ದಂಗೆ ಕಾರ್ತಿಕ್ ಮಾಸದಲ್ಲಿ ಆ ಭಕ್ತಾದಿಗಳು ಬರ್ತಾರೆ, ಆ ಶಾವಿಗೆನ ನೈವೇದ್ಯಕ್ಕೆ ಇಡ್ತಾರೆ. ಇದು ಹೆಂಗಿದು ಪದ್ಧತಿ ಅಂದರೆ ನಿಮ್ಮ ಪ್ರತಿ ಮೂರು ವಾರನೂ ಬರ್ಬೇಕಾ, ಹೇಗೆ ಇದು ಹೆಂಗೆ ನಡ್ಕೊಂಡ್ ಬರ್ತಿದೆ?
ಏನು ಬರ್ತಾಗ ಈಗ ಬರ್ತಾರೆ ಜನಗಳು, ಭಕ್ತಾದಿಗಳು. ನಾಲ್ಕು ಸೋಮವಾರ ಇರುತ್ತೆ. ನಾಲ್ಕು ಸೋಮವಾರದಲ್ಲಿ ನಾಲ್ಕು ಸೋಮವಾರನೂ ಕೆಲವರು ಮಾಡ್ಕೊಂಬರೋ ಬರ್ತಾರೆ, ಕೆಲವರು ಒಂದು ಸೋಮವಾರ ಮಾಡ್ಕೊಂಬಂದು ದೇವ್ರಿಗೆ ನೈವೇದ್ಯ ಮಾಡಿಸಿ ಹಂಚುತ್ತಾರೆ ಇಲ್ಲಿ ಪ್ರಸಾದನ. ಅದರಿಂದ ನಾಲ್ಕು ಸೋಮವಾರನೂ ಜನಗಳು ಭಕ್ತಾದಿಗಳು ಮಾಡ್ಕೊಂಡು ಬಂದೇ
ಹೇಗೆ ಏನಾದರೂ ವಿಶೇಷವಾದ ಕೋರಿಕೆ ಏನಾದ್ರು ಇಟ್ಕೊಳ್ತಾರ, ಹರಕೆ ಇರುತ್ತಾ?
ಅದೇ ಅವ್ರ ವಿಶೇಷ ಕೋರಿಕೆ ಅಂದರೆ ಶಾವಿಗೆ ಮಲ್ಲೇಶ್ವರ ಅಂದರೆ ದೇವರಿಗೆ ಶಾವಿಗೆ ಮಾಡ್ಕೊಂಬಂದಿಟ್ಟರೆ ಒಂದು ನಮ್ಗೆ ಒಳ್ಳೆಯದಾಗುತ್ತೆ. ಒಂದು ದೇವರಿಗೆ ನೈವೇದ್ಯ ಮಾಡಿಸ್ಬಿಟ್ಟು ಎಲ್ರಿಗೂ ಹಂಚೋಣ ಅಂದ್ಬಿಟ್ಟು ಒಂದು ಅವರಲ್ಲಿ ಭಕ್ತಿ ಇರುತ್ತೆ. ಅದರಿಂದ ಶಾವಿಗೆ ಮಲ್ಲೇಶ್ವರ ಅಂತೇಳಿ ಅದು ಶಾವಿಗೆ ಮಾಡ್ಕೊಂಬಂದು ಜನಗಳಿಗೆಲ್ಲ ಕಾರ್ತಿಕ ಮಾಸದಲ್ಲಿ ವಿಶೇಷ ಆಗ ಜನಗಳಿಗೆಲ್ಲ ಹಂಚ್ತಾ ಬರ್ತಾರೆ. ನಾಲ್ಕು ಸೋಮವಾರ
ಅಂದರೆ ಏನಾ ಏನಾದರೂ ಸ್ವಲ್ಪ ಬೇರೆ ರೀತಿಯಾದ ಸ್ವಲ್ಪ ಏನಾದರೂ ಸಮಸ್ಯೆಗಳಿದ್ದು ಈ ಥರದ ಹರಕೆ ಏನಾದರೂ ಇದೆ, ಹಂಗೇನಾದ್ರು ಇದೆ?
ಏನಾದರೂ ಅವ್ರ ಕೆಲಸ ಅವ್ರ ಕೆಲಸ ಕಾರ್ಯಗಳು ತೊಂದರೆಗಳು ಅವ್ರಿಗೆ ಏನಾದರೂ ಹರಕೆ ಅದು ಇದ್ದರೆ ಹರಕೆ ಅದು ಇದ್ದರೆ ಅದನ್ನು ಕೋರಿಕೆ ಇದೆಲ್ಲ ಚೆನ್ನಾಗಿ ನಡೆಯುತ್ತೆ. ಒಂದು ದೇವರಲ್ಲಿ ಒಂದು ಶಕ್ತಿ ಇದೆ, ಗೊತ್ತಾಯ್ತಾ? ಅದರಿಂದ ಶಾವಿಗೆ ಮಲ್ಲೇಶ್ವರನಲ್ಲಿ ಒಂದು ಇದೆ ಅಂದ್ಬಿಟ್ಟು ಎಲ್ಲರೂ ಹರಕೆ ಮಾಡ್ಕೊಂಬಂದು ಅಭಿಷೇಕ ಮಾಡಿಸ್ತಾರೆ, ಮತ್ತು ಒಂದು ರುದ್ರಾಭಿಷೇಕ ಮಾಡಿಸ್ತಾರೆ, ಈ ಥರ ಎಲ್ಲ ಮಾಡ್ತಾರೆ. ಅವ್ರ ಕೋರಿಕೆ ನೆರವೇರಿದ ಮೇಲೆ ಬಂದು ಇದು ಮಾಡ್ತಾರೆ. ಇದಂತೂ ಇದಂತಾರೆ ದೇವರು.
ಇಲ್ಲಿ ಬೇರೆ ರೀತಿದ್ದು ಹರಕೆ ಅಭಿಷೇಕ ಆ ಥರದ್ದೆಲ್ಲ ನಡೆಯುತ್ತಾ?
ಹಾಂ, ನಡೆಯುತ್ತೆ ನಡೆಯುತ್ತೆ.
ಪ್ರತಿದಿನ ನಡೆಯುತ್ತೆ.
ಪ್ರತಿ ವಾರವೂ ಯಾವಾಗ ಈಗ ಸೋಮವಾರ ಕಾರ್ತಿಕ ಮಾಸದಲ್ಲಿ ತುಂಬ ಜನ ಬರ್ತಾರೆ, ಹರಕೆ ಅದು ಇರೋರು. ಈಗ ಮತ್ತೆ ಈ ಬೇರೆ ಟೈಮಲ್ಲಿ ಸೋಮವಾರ ಎಲ್ಲ ಬರ್ತಾರೆ, ಇದು ಮಾಡ್ತಾರೆ. ಒಂದು ಅವರಲ್ಲಿ ಭಕ್ತಿ ಇದ್ದಾಗೆಲ್ಲ ಬಂದು ಮಾಡ್ತಾರೆ, ಇದು ಮಾಡ್ಕೊಂಡು ಹೋಗ್ತಾರೆ. ವರ್ಷಕ್ಕೊಂದು ಭಕ್ತಾದಿಗಳು ಬಂದು ಅವ್ರ ಹರಕೆ ಕೋರ ಇದೆ ಒಂದು ನೂರೈವತ್ತು ಇನ್ನೂರು ಜನಕ್ಕೆ ಇಲ್ಲಿ ಊಟ ಫಲಾಹಾರ ಎಲ್ಲ ಮಾಡಿಸಿ ಇದು ಮಾಡಿ ದೇವ್ರಿಗೆ ಏಕದಶವಾರ ರುದ್ರಾಭಿಷೇಕ ಇದೆಲ್ಲ ಮಾಡಿಸ್ಬಿಟ್ಟು ಒಂದು.
ಗುರುಗಳೇ, ಈಗ ನೀವು ಹೇಳ್ದಂಗೆ ಇಲ್ಲಿ ಭಕ್ತಾದಿಗಳು ಬರ್ತಾರೆ, ಇದು ತುಂಬ ಹಳೆಯ ದೇವಸ್ಥಾನ ಅದೆಲ್ಲ ಓಕೆ.
ಹ್ಞೂ
ಈಗ ನಿಮಗೆ ಗೊತ್ತಿರಂಗೆ, ನೀವು ಅರ್ಚಕರಾದ್ಮೇಲೆ ನಿಮ್ಮ ಪೂಜೆ ಶುರು ಆದಮೇಲೆ ಯಾವ್ದಾದ್ರು ಒಂದೆರಡು ಉದಾಹರಣೆಗಳಿದೆಯಾ?
ಹ್ಞೂ
ಯಾವ್ದಾದ್ರು ಬಂದು ಭಕ್ತಾದಿಗಳಿಂದ ಕೋರಿಕೆ ಇಟ್ಕೊಂಡು ಅವ್ರು ಯಾವ ಥರದ ಯಾವ್ದಾದ್ರು ಉದಾಹರಣೆಗಳಿದ್ರೆ ತಿಳಿಸ್ಕೊಡ್ಬೋದಾ?
ಹ್ಞೂ ಬಂದಿದೆ ಈಗ ಪುತ್ರ ಸಂತಾನ ಇರಲ್ಲ, ವಿವಾಹ ಆಗಿರಲ್ಲ, ಅವ್ರ ಮನೇಲಿ ಕಷ್ಟ ಪ್ರಾ ತೊಂದರೆಗಳು ಇವೆಲ್ಲ ಇರುತ್ತೆ. ಏನಾದರೂ ಒಂದು ಕಾರ್ಯ ಆಗಬೇಕು, ಅದನ್ನೆಲ್ಲ ದೇವ್ರನ್ನೆಲ್ಲ ಹರಕೆ ಮಾಡಿಕೊಂಡು ಇದು ಮಾಡ್ಕೊಂಡಿದ್ದಾರೆ. ಅದಾದ ನಂತರ ಬರ್ತಾರೆ, ದೇವರು ಈ ಥರ ಹರಕೆ ಮಾಡ್ಕೊಂಡಿದ್ವಿ, ನಾವು ಒಂದು ಪೂಜೆ ಕಟ್ಟಿಸ್ಬೇಕು, ರುದ್ರಾಭಿಷೇಕ ಮಾಡಿಸ್ಬೇಕು, ಒಂದು ಪ್ರಸಾದ ಇದು ಮಾಡಬೇಕು, ದೇವ್ರಿಗೊಂದು ಏನಾದರೂ ಕಾಣಿಕೆ ಹಾಕಬೇಕು, ಇಲ್ಲ ಒಂದು ದೇವರಿಗೆ ಕಣ್ಣು ಈ ಥರ ಮುಖವಾಡ ಏನಾದರೂ ಮಾಡಿಸ್ಬೇಕು ಅನ್ನೋದು ಅವರೇ ಕ ಹರಕೆ ಕಟ್ಕೊಂಡಿರ್ತಾರೆ. ಆದ್ದರಿಂದ ಬಂದು ಅವರೆಲ್ಲ ಈ ಹರಕೆ ಎಲ್ಲ ಅವ್ರದ್ದು ಒಳ್ಳೆಯ ಕಾರ್ಯ ಎಲ್ಲ ದೇವರು ಒಳ್ಳೇದು ಮಾಡಿದ್ರು ಅಂದರೆ ಎಲ್ಲರೂ ಬಂದು ಪೂಜೆ ಮಾಡಿಸಿ ಅವ್ರ ಹರಕೆ ತೀರಿಸ್ಕೊಂಡು ಹೋಗ್ತಾರೆ. ತುಂಬ ಜನ ವಿವಾಹ ಆಗಿದೆ, ಬಂದು ಹೇಳಿದ್ದಾರೆ, ಪುತ್ರ ಸಂತಾನ ಆಗಿದೆ, ಪ್ರತಿಯೊಂದು ಮನೆಯಲ್ಲಿ ತೊಂದರೆಗಳು ಇವೆಲ್ಲ ರೋಗ ಬಾಧೆಗಳೆಲ್ಲ ಇದಾಗಿದೆ, ಒಳ್ಳೆಯದಾಗಿದೆ ಅಂತ ಎಲ್ಲ ಬಂದು ಇದು ಮಾಡ್ಕೊಂಡೋಗಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಿದೆ.
ಈಗಾಗಲೇ ಈ ಕ್ಷೇತ್ರದ್ದು ಪುರಾಣ, ಇತಿಹಾಸ, ವಿಶೇಷತೆ ಇದೆಲ್ಲ ಕೇಳಿದ್ರಿ. ನಮ್ಮ ಅರ್ಚಕರ ಬಾಯಿಂದ ಇದರದ್ದು ಎಷ್ಟು ವರ್ಷದಿಂದ ಇದೆ ಅದ್ರ ಇತಿಹಾಸ ತಿಳ್ಕೊಂಡ್ರಿ. ಈಗ ಇಲ್ಲಿ ರೆಗ್ಯುಲರ್ ಆಗಿ ಬರೋ ಅಂಥ ಭಕ್ತಾದಿಗಳಲ್ಲಿ ಒಬ್ಬರು ಇಲ್ಲಿದ್ದಾರೆ, ನೋಡೋಣ ಅವರಿಂದ ತಿಳ್ಕೊಳ್ಳೋಣ ಎಷ್ಟು ವರ್ಷದಿಂದ ಬರ್ತಿದ್ದಾರೆ ಆ ರೀತಿ. ನಮಸ್ತೆ ಮೇಡಮ್, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು ಈ ದೇವಸ್ಥಾನಕ್ಕೆ?
ನಮಸ್ಕಾರ ಸರ್. ನಾನು ಒನ್ ಇಯರಿಂದ ಬರ್ತಾ ಇದ್ದೀನಿ ಸರ್.
ಒನ್ ಇಯರ್.
Because ನಾನು ಜಾಯ್ನ್ ಆಗಿದ್ದು ಕಾಲೇಜಲ್ಲಿ December thirteenth last year. So ಆಗಿಂದ ನಾನು ಬರ್ತಿದ್ದೀನಿ.
ಅಂದರೆ ನಿಮ್ಗೆ ಹೆಂಗೆ ಇದೇನಾದ್ರು ವಿಶೇಷವಾದ ದೇವಸ್ಥಾನ ಅಂತ ಅನಿಸ್ತಾ ಅಥವಾ ಸುಮ್ಮನೆ ಸ ಇಲ್ಲಿ ಇದೆಯಲ್ಲ ಅಂದ್ಬಿಟ್ಟು ಬರ್ತಾ ಇದ್ದೀರಾ, ಹೇಗದು?
ಆ್ಯಕ್ಚುಲಿ ನಾನು ಕಾಲೇಜ್ ಇಂಟರ್ವ್ಯೂ ಟೈಮಲ್ಲಿ ಬಸ್ ಫಸ್ಟ್ ನಾನು ಇಂಟರ್ವ್ಯೂ ಕೊಡೋಕ್ಕೆ ಮೊದಲು ದೇವ್ರನ್ನ ಬಂದು ದರ್ಶನ ಮಾಡಿಕೊಂಡು ಕೇಳಿದ್ದೆ ಸರ್. ಆಗ ಮ ಆಗ ಫಸ್ಟ್ ಟೈಮ್ ನಾನು ದೇವಸ್ಥಾನಕ್ಕೆ ಬಂದಿದ್ದು. ಅದಾದ ನಂತರ ಕಾಲೇಜಲ್ಲಿ ಅಡ್ಮಿಷನ್, ಕಾಲೇಜಲ್ಲಿ ಇಂಟರ್ವ್ಯೂ ಕ್ಲಿಯರ್ ಮಾಡಿದೆ. ಲೈಕ್ ಈಗ ನಾನು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಇ ಸಿ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಆಗಿಂದ ಪ್ರತಿದಿನವೂ ನನಗೆ ಫಸ್ಟ್ ಅವರ್ ಕ್ಲಾಸ್ ಇಲ್ಲ ಅಂದ್ರೂ ಪ್ರತಿದಿನ ಬಂದು ದೇವ್ರನ್ನ ದರ್ಶನ ಮಾಡಿಕೊಂಡೇ ನಾನು ಕೆಲಸ ಶುರು ಮಾಡ್ತೀನಿ.
ಸೊ ನಿಮ್ಗೆ ದರ್ಶನ ಮಾಡಿ ಹೋದ್ರೇ ಒಂದು ಶಾಂತಿ ಸಿಗುತ್ತೆ.
ಖುಷಿ ಆಗುತ್ತೆ, ಶಾಂತಿ ಸಿಗತ್ತೆ, ಒಂಥರ ಮ ಏನೋ ಧೈರ್ಯವಾಗಿರುತ್ತೆ. ಲೈಕ್
ಯಾವ ಯಾವಾಗಾದರೂ ಅನುಭವ ಇದೆಯಾ ನಿಮಗೆ ದೇವಸ್ಥಾನಕ್ಕೆ ಬರ್ದಿರಾ ನೀವು ಕಾಲೇಜ್ಗೆ ಹೋಗಿ ಏನಾದರೂ ಸ್ವಲ್ಪ ವಿಘ್ನಗಳಾಗಿರೋದು, ಇಲ್ಲ ಹೋಗ್ಬೇಕಿತ್ತಪ್ಪ ದೇವಸ್ಥಾನಕ್ಕೆ, ಆ ಥರ ಯಾವಾಗಾದ್ರು ಅನಿಸಿದೆಯಾ ನಿಮಗೆ?
ಒಂದೊಂದು ಸತಿ ಟೈಟ್ ಸ್ಕೆಡ್ಯೂಲಲ್ಲಿ ಹಾಗೆ ಗಡಿಬಿಡೀಲಿ ಹೋಗ್ಬಿಟ್ಟಿರ್ತೀವಿ ಸರ್, ಟೈಮ್ ಇರೋಲ್ಲ ಅಂತ. ಆಗ ಒಂಥರ ವರ್ಕ್ ಮೇಲೆ ಫೋಕಸ್ ಮಾಡೋಕ್ಕಾಗೋದಿಲ್ಲ, ಏನೋ ಮಿಸ್ ಮಾಡಿಕೊಂಡೆ ಅಂತ ಅನಿಸುತ್ತೆ ಆ ಥರ.
ನೋಡಿದ್ರಲ್ಲ ವೀಕ್ಷಕರೇ, ದೇವಸ್ಥಾನ ನೋಡಿದ್ರಿ, ಅದ್ರ ಹಿನ್ನೆಲೆ ತಿಳ್ಕೊಂಡ್ರಿ, ಅದ್ರದ್ದು ಇತಿಹಾಸ ಗೊತ್ತಾಯ್ತು ನಿಮಗೆ, ಅದ್ರದ್ದು ವಿಶಿಷ್ಟತೆ ಏನು, ನೈವೇದ್ಯ ಏನು ಮಾಡ್ತಾರೆ, ಎಷ್ಟು ವರ್ಷದಿಂದ ಇದೆ ಎಲ್ಲ ನಿಮಗೆ ಗೊತ್ತಾಯಿತು. ದೇವ್ರ ದರ್ಶನನೂ ಕೂಡ ಮಾಡಿದ್ರಿ, ಚೆನ್ನಾಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ಈಗ ಇದು ಎಲ್ಲಪ್ಪ ಇದೆ ಅನ್ನೋದೇ ಒಂದು. ಇದು ಎಲ್ಲಿದೆ ಅಂದರೆ ಬೆಂಗಳೂರಲ್ಲೇ ಇದೆ. ಬೆಂಗಳೂರಿನ ಕುಮಾರಸ್ವಾಮಿ ಬಡಾವಣೆಯ ದಯಾನಂದ್ ಸಾಗರ್ ಕಾಲೇಜ್ ಆವರಣದ ಒಳಗಡೆ ಇದೆ. ಈ ದೇವಸ್ಥಾನದ ಒಂದು ವಿಶಿಷ್ಟವಾದ ಸಮಯ ಇದೆ. ಅದೇನೆಂದರೆ ಬೆಳಗ್ಗೆ ಸ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ತೆಗೆದಿರುತ್ತೆ. ನೋಡಿ, ಕತ್ಲಾಗ್ತಾ ಇದೆ, ಲೈಟ್ ಹಾಕಿದ್ದಾರೆ. ಹಾಗಂತ ನೀವು ಏಳು ಗಂಟೆಗೋ ಎಂಟು ಗಂಟೆಗೋ ಬಂದ್ಬಿಡಬೇಡಿ. ಆರು ಗಂಟೆ ಮೇಲೆ ದೇವಸ್ಥಾನ ಬಾಗಿಲು ತೆಗೆದಿರೋದಿಲ್ಲ. ಸೊ ನಿಮಗೆ ಇಷ್ಟ ಆಗಿದೆ ಈ ದೇವಸ್ಥಾನ ಅಂತ ಅಂದ್ಕೊಂಡಿದ್ದೀನಿ. ಶ್ಯಾವಿಗೆ ಮಲ್ಲೇಶ್ವರ ಇದು ಹೆಸರು ಥರನೇ ವಿಶೇಷವಾದ ಸನ್ನಿಧಿ ಇದು. ಇದನ್ನು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧುಗಳಿಗೆ, ಅವ್ರಿವ್ರಿಗೆಲ್ಲ ಹೇಳಿ ನೀವು, ಅವರೂ ಬಂದು ದರ್ಶನ ಮಾಡ್ಕೊಳ್ಳಿ. ದೇವ್ರ ದರ್ಶನ ಮಾಡೋದು ಎಲ್ಲರಿಗೂ ಒಳ್ಳೆಯದೇನೆ. ನಮ್ಮ ಈ ಪ್ರಯತ್ನ ನಿಮ್ಗೆ ಇಷ್ಟ ಆಗಿದರೆ ಮತ್ತೆ ನಮ್ಗೆ ಇದೇ ರೀತಿ ಪ್ರೋತ್ಸಾಹ ಕೊಟ್ಟು ಮತ್ತೆ ಇದೇ ರೀತಿಯಾದ ಬೇರೆ ವಿಶೇಷವಾದ ದೇವರ ದರ್ಶನಗಳು ಮಾಡಿಸ್ಬೇಕು ನಾವು ಅನ್ನೋದು ನಿಮ್ಗೆ ಅನಿಸಿದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.